ಶೆಟ್ಟಿ ಅವರು ನಟಿಸಿರುವಂತಹ ರಕ್ಕಸ ಪುರದೊಳ್ ಸಿನಿಮಾ ಇಂದು ರಾಜ್ಯಾದ್ಯಂತ ಅದ್ಧೂರಿಯಾಗಿ ಬಿಡುಗಡೆಯಾಗಿ ಉತ್ತಮ ಪ್ರದರ್ಶನವನ್ನ ಕಾಣ್ತಾ ಇರುವಂತದ್ದು. ಹಾಗೆ ಇವತ್ತು ಸಿನಿಮಾ ಬಗ್ಗೆ ಮಾತನಾಡೋಕೆ ಚಿತ್ರದ DOP ಆಗಿರುವಂತಹ ವಿಲಿಯಮ್ಸ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ನಮಸ್ಕಾರ. ಇವತ್ತು ರಕ್ಕಸಪುರದೊಳ ಸಿನಿಮಾ ಅದ್ದೂರಿಯಾಗಿ ರಿಲೀಸ್ ಆಗಿ ಉತ್ತಮ ಪ್ರದರ್ಶನವನ್ನ ಕೂಡ ಕಾಣ್ತಾ ಇದೆ. ನೀವು ಕೂಡ ಸಿನಿಮಾದಲ್ಲಿ ವರ್ಕ್ ಮಾಡಿದ್ರಿ DOP ಆಗಿ, ಹೇಗಿತ್ತು ಅದರ ಎಕ್ಸ್ಪೀರಿಯನ್ಸ್ ಮತ್ತೆ ಇವತ್ತು ಉತ್ತಮ ಪ್ರದರ್ಶನವನ್ನ ಕಾಣ್ತಾ ಇದೆ ಚಿತ್ರ, ಹೇಗೆ ಅನಿಸ್ತಾ ಇದೆ ನಿಮ್ಗೆ ಅಂತ?
ಒಬ್ಬ ನಿರ್ದೇಶಕನಾಗಿ ಒಂದು ಹೊಸ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ, ತುಂಬ ಎಕ್ಸ್ಪೀರಿಯನ್ಸ್ ಇರೋಂಥ ಸಿನಿಮಾ ಮಾಡಿದಂಥ ಡೈರೆಕ್ಟರ್ ಥರ ನಮ್ಮ ರವಿ ಸಾರಂಗ್ ಅವ್ರು ಮಾಡಿದ್ದಾರೆ. ಆಮೇಲೆ ನಮ್ಮ ನಿರ್ಮಾಪಕರು ಅವರು ರವಿ ವರ್ಮ ಮಾಸ್ಟ್ರು, ಸಣ್ಣ ಮಾಸ್ಟ್ರು. ಆಮೇಲೆ ರಾಜ್ ಬಿ ಶೆಟ್ಟಿ ಲೀಡಲ್ಲಿರೋದು ಎಲ್ಲ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇದು ಟೆಕ್ನಿಷಿಯನ್ ಸಿನಿಮಾ. ಒಂದು ಟೆಕ್ನಿಷಿಯನ್ ಸಿನಿಮಾ ಅಂದರೆ ಎಲ್ಲ ಟೆಕ್ನಿಷಿಯನ್ ಸೇರ್ಕೊಂಡು ಮಾಡಿರೋ ಸಿನಿಮಾ. ಖಂಡಿತವಾಗ್ಲೂ ಒಂದು ಒಳ್ಳೆ ಎಫರ್ಟ್ ಮಾಡಿ ಒಳ್ಳೆ ಔಟ್ಪುಟ್ ಬಂದಿದೆ. ಮತ್ತು ಟೆಕ್ನಿಕಲಿ ತುಂಬ ಪಾಸಿಟಿವ್ ಆಗಿರೋಂಥ ಕೆಲವೊಂದು ಎಲಿಮೆಂಟ್ಸ್ಗಳೆಲ್ಲ ಇದ್ವು. ನೈಟ್ ಶೂಟ್ಸ್ಗಳು ಜಾಸ್ತಿ ಇರ್ತಿದ್ವು. ಆಮೇಲೆ ಸ್ಟಂಟ್ ರವಿ ವರ್ಮ ಮಾಸ್ಟರ್ ತುಂಬ ಚೆನ್ನಾಗಿದ್ದಾರೆ. ಆಮೇಲೆ ಎಡ್ ಸೀಟು ನಮ್ಮ ಡೈರೆಕ್ಟ್ರು ಸ್ಕ್ರೀನ್ ಪ್ಲೇ ಇದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್.
ಸರಿ, ಇನ್ನೊಂದು ನೀವು ಹೇಳ್ತಾ ಇದ್ರಿ ಟೆಕ್ನಿಷಿಯನ್ ಅವರು ಸೇರ್ಕೊಂಡು ಸಿನಿಮಾ ಮಾಡಿರುವಂತದ್ದು, ಅದು ಕಡಿಮೆ ಇವಾಗ ಒಂದು ಒಗ್ಗೂಡಿ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾ ಮಾಡೋದು ಕಡಿಮೆ ಆಗಿರುವಂತದ್ದು. ಹಾಗೆ ಇನ್ನೊಂದು ನೋಡ್ಬೋದು ನಾವು, ಪೈರಸಿ ಹಾಗೆ OTT ಬರುವ ಸಿನಿಮಾಗಳು ಕೂಡ ಜಾಸ್ತಿ ಆಗಿರುವಂತದ್ದು, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಒಂದು ಒಳ್ಳೆ ಕನ್ನಡ ಸಿನಿಮಾ, ಯಾವುದೇ ಸಿನಿಮಾ ಆಗಿರಲಿ, ದಯವಿಟ್ಟು ಪೈರಸಿ ಮಾಡಿಕೊಂಡು ಮೊಬೈಲಲ್ಲಿ ನೋಡಿಕೊಂಡು ಮಾಡಬೇಡಿ ಅಂತ ಜನರಿಗೆ ಹೇಳ್ತೀನಿ. ಆಮೇಲೆ ಒಳ್ಳೆ ಒಳ್ಳೆ ಸಿನಿಮಾನ ಸಿನಿಮಾ ಥಿಯೇಟ್ರಲ್ಲಿ ಪ್ರೊಡ್ಯೂಸರ್ಗಳು ತುಂಬ ಎಫರ್ಟ್ ಹಾಕಿ, ಒಳ್ಳೆ ಟೆಕ್ನಿಷಿಯನ್ಗಳು ಎಫರ್ಟ್ ಹಾಕಿ ಮಾಡಿರ್ತಾರೆ. ಒಳ್ಳೆ ಸಿನಿಮಾಗೆ ಸಪೋರ್ಟ್ ಮಾಡಿ, ಥಿಯೇಟ್ರಿಗೆ ಬಂದು ನೋಡಿ ಅಂತ ನಾನು ಕೇಳ್ಕೊಳ್ತೀನಿ.
ಇನ್ನ ರಾಜ್ ಬಿ ಶೆಟ್ಟಿ ಅವ್ರನ್ನು ಕೂಡ ವಿಭಿನ್ನ ಪಾತ್ರದಲ್ಲಿ, ಪೊಲೀಸ್ ಅವತಾರದಲ್ಲಿ, ಹಾಗೆ ಅವರು ಕುಡುಕರ ಪಾತ್ರದಲ್ಲಿ ಇಲ್ಲಿ ಕಾಣಿಸ್ಕೊಂಡಿರುವಂತದ್ದು, ಅದು ಹೇಗನ್ನಿಸ್ತು?
Raj B Shetty sir actually off the screen ಒಂಥರ ಆ್ಯಕ್ಟ್ ಮಾಡ್ತಿದ್ರು, ಇನ್ the screen ಒಂಥರ ಆ್ಯಕ್ಟ್ ಮಾಡ್ತಾಯಿದ್ರು. ಬಟ್ ಆ ಪಾತ್ರಕ್ಕೆ ಎಷ್ಟು ಏನು ಬೇಕು ಅಂತ ಗೊತ್ತಿರೋದ್ರಿಂದ ಬಿಹೈಂಡ್ the camera fun ಆಗಿ ಆಟ ಆಡ್ಕೊಂಡು ತುಂಬ ಚೆನ್ನಾಗಿರ್ತಿದ್ರು. ಬಟ್ ಕ್ಯಾರೆಕ್ಟರ್ ಅಂತ ಹೋದಾಗ ಅಷ್ಟೇ ಸೀರಿಯಸ್ ಆಗಿರ್ತಿದ್ರು. ಕೆಲವೊಂದು ಎಲಿಮೆಂಟ್ಗಳನ್ನ ಹೇಳ್ಬೇಕು ಅಂದರೆ ಎಲ್ಲರೂ ಸುಮ್ಮನೆ ಅಂದರೆ ಸುಮ್ಮನೆ ಎಲ್ಲ ಸುಮ್ಮನೆ ಇದ್ದವ್ರು ಯಾರು ಮರದ ಹತ್ರ ಬೇಕಾದ್ರೆ ಮಾತಾಡಿಸ್ಬಿಡ್ತಾರೆ, ಅಷ್ಟು ಕೂಲ್ ವ್ಯಕ್ತಿ.
ಯಾಕಪ್ಪ ಅಂತ ಅಂದ್ರೆ ನೀವು DOP ಆಗಿ ಅವರನ್ನ ಹತ್ರದಿಂದ ನೋಡಿರ್ತೀರಿ, ಅದು ತುಂಬಾ ಹತ್ರದಿಂದ ನೋಡಿರ್ತೀರಿ, ಅದಕ್ಕೆ ಈ ಕ್ವಶನ್ ಕೇಳಿದೆ ನಾನು ನಿಮಗೆ. ಮುಂದಿನ ಪ್ಲಾನ್ಸ್ ಏನೆಲ್ಲ ಇದೆ ನಿಮ್ದು ಅಂತ?
ಇದೆ ಮೇಡಮ್, ನಡೀತಾ ಇದೆ. ಈಗ ಬಿಲ್ಲ ರಂಗ ಭಾಷಾ ನಡೀತಾ ಇದೆ. ಇನ್ನು ನೆಕ್ಸ್ಟ್ ಪ್ರಾಜೆಕ್ಟ್ಸ್ಗಳು ಲೈನಪ್ ಅಲ್ಲಿ ಇದೆ, ಇನ್ನು ಮಾಡ್ಬೇಕು ಮೇಡಮ್.
ಸುದೀಪ್ ಸರ್ದು ಯಾವುದೇ ಸಿನಿಮಾ ಆದ್ರೂ ರೋಣ ಆಗಿರ್ಬೋದು, ಹಾಗೆ ಈಗ ಬಿಲ್ಲ ರಂಗ ಭಾಷಾನು ಕೂಡ ನೀವೇ DOP ಆಗಿ ಮಾಡ್ತಿರೋದು, ಅವರೊಟ್ಟಿಗೆ ವರ್ಕ್ ಮಾಡೋ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ?
ತುಂಬ ಚೆನ್ನಾಗಿರುತ್ತೆ. ಅವರೊಬ್ರು ಟೆಕ್ನಿಷಿಯನ್ ಸರ್, ನೀಟಾಗಿ ಒಂದು ಸೀನಿಗೆ ಬಂದಾಗ ಕಂಪ್ಲೀಟಾಗಿ ಲೈಟಿಂಗ್ ಮಾಡ್ಬೇಕಾದ್ರೂ ಎಲ್ಲನೂ ಕ್ಲೀನಾಗಿ ಡಿಸ್ಕಸ್ ಮಾಡಿ ಏನು ಹೆಂಗೆ ಅಂತೇಳಿ ನೀಟಾಗಿ ಅನೂಪ್ ಭಂಡಾರಿ ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಭಾಳ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಆಮೇಲೆ ತುಂಬ ರೆಸ್ಪೆಕ್ಟು. ಆಮೇಲೆ ನೆಕ್ಸ್ಟು ಆನ್ ಸೆಟ್ಟಿಗೆ ಬಂದಾಗ ಅವ್ರ ಡಿಸಿಪ್ಲಿನು ಅದೆಲ್ಲ ತುಂಬ ಖುಷಿ ಆಗಿದೆ ಮೇಡಮ್.
ಕೊನೆಯದಾಗಿ ಕನ್ನಡ ಪ್ರೇಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲ ಸಿನಿಮಾ, ಕನ್ನಡ ಸಿನಿಮಾ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ನ, ಡೈರೆಕ್ಟರ್ಗಳನ್ನ, ಪ್ರೊಡ್ಯೂಸರ್ನ ಉಳಿಸಿ, ಆದಷ್ಟು ಪೈರಸಿನ ಬಿಟ್ಬಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ.
ಅದರಲ್ಲ ವೀಕ್ಷಕರೇ, ಇದಾಗಿತ್ತು DOP Williams ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ಲಾವಣ್ಯ, janataatv, Bengaluru.